ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಇವಾಗ ಟೈಮ್ ಎಂಟು ಗಂಟೆ ಆಗಿದೆ ನೋಡ್ರಿ. ಇವಾಗ ಹಿಂದಿನ ಮನೆಗೆ ಸೊ ಕಸ ಬ ಕಸ ಗುಡಿಸ್ಬಿಟ್ಟು ಪೂಜೆ ಮಾಡಕ್ಕಂತ ಹೇಳಿ, ದೇವ್ರ ಪೂಜೆ ಮಾಡಕ್ಕಂತ ಹೇಳಿ ಹಿಂದಿನ ಮನೆಗೆ ಬಂದೀನಿ. ಇನ್ನು ಚಿಕ್ಕಮ್ಮ ಊರ್ಲಿಂತ ಬಂದಿಲ್ಲ, ಹಾಗಾಗಿ ದೇವ್ರ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರವಾಗಿ ಕಸ ಗುಡಿಸ್ಬಿಟ್ಟು ದೇವ್ರ ಪೂಜೆ ಮಾಡಕ್ಕಂತ ಹೇಳಿ ಈ ಕಡೆ ಹಿಂದಿನ ಮನೆಗೆ ಅಂತ ಹೇಳಿ ಬಂದು ನೋಡ್ರಿ. ಹಾಗೆ ಇವಾಗ ಇವಾಗ ಒಂಥರ ಮಕ್ಕಳು ಎಂಟು ಗಂಟೆಗೆ ಸಾಲಿಗೆ ಹೋಗ್ತಾರ. ಹಾಗಾಗಿ ಎಂಟು ಗಂಟೆ ಅನ್ನೋದ್ರಾಗ ಇವಾಗ ಅಂತ್ರ ಅಡುಗೆ ಜಲ್ದಿನೇ ಚಾ ಮುಗಿತ ನೋಡ್ರಿ. ಅದೇ ರೀತಿ ನೋಡ್ತಿರ್ಬೋದು, ಜಳಕ ಆದ್ಮ್ಯಾಗ ಆದ ಕೂಡಲೇ ದೇವ್ರ ಪೂಜೆ ಮಾಡಕ್ಕಂತ ಹೇಳಿ ಬಂದೀನಿ. ಅಡ್ಗೆ ಕೆಲಸ ಎಲ್ಲ ಪೂರ್ತಿ ಮುಗ್ದದ ಫ್ರೆಂಡ್ಸ. ಇವತ್ತು ನಾಷ್ಟ ಏನಂದ್ರೆ ದೋಸೆ ಮಾಡಿದ್ದೆ. ದೋಸೆ ಹಾಕಿ ಕೊಟ್ಬಿಟ್ಟು ರೋಹಿತ ತಿನ್ಕೋತ ಕೂತಾನ. ಮೋಹಿತ್ ಕೂಡ ಇವತ್ತು ಊರ್ಲಿಂತ ಬಂದಿದ್ದ. ಅವನ ಸ್ಕೂಲ್ ವ್ಯಾನ ಹತ್ತಿ ಹತ್ತಿಸಿ ಬಂದ್ವಿ. ಅವ್ರ ಪಪ್ಪ ಹೋಗಿ ಬಿಟ್ಟು ಬಂದರು. ಅದೇ ರೀತಿ ರೋಹಿತ ಎಂಟೂವರೆಗೆ ಹೊಕ್ಕಾನ, ಮೋಹಿತ ಎಂಟೂವರೆ ಎಂಟು ಗಂಟೆಗೆ ಹೋದವ. ಅವನು ಹೋಗಿ ಸ್ಕೂಲ್ ವ್ಯಾನ ಹತ್ತಿಸಿ ಬಂದರು ಅವ್ರ ಪಪ್ಪ ಹೋಗಿ. ಇವಾಗ ರೋಹಿತ್ ಹೊಕ್ಕನ, ಅವ್ನು ನಾಷ್ಟ ತಿನ್ನಾಕತ್ತಾನ. ಅದಕ್ಕೂ ಮುಂಚೆ ನಾನಿಲ್ಲಿ ದೇವ್ರ ಪೂಜೆ ಮಾಡಿ ಬಂದ್ರೆ ಅಂತ ಹೇಳಿ ಇಲ್ಲಿ ಬಂದೆ, ದೇವ್ರ ಪೂಜೆ ಮಾಡಾಕತ್ತೀನಿ. ಹಾಗೆ ದೇವ್ರ ಪೂಜೆ ಆದ ಕೂಡಲೇ ಇವಾಗ ನೋಡ್ರಿ ಚಹಾ ಕುಡಿಯಾಕಂತ ಹೇಳಿ ಇವಾಗ ಚಹಾ ಕುಡಿಯಾಕತ್ತೀನಿ. ಚಹಾ ಮಾಡಿಟ್ಟಿದ್ನಿ ಫ್ರೆಂಡ್ಸ, ಕುಡಿದೇ ಆಗಿದ್ದಿಲ್ಲ. ದೇವ್ರ ಪೂಜೆ ಮಾಡಿಬಿಟ್ಟು ಇವಾಗ ಚಹಾ ಕುಡಿಯಾಕತ್ತೀನಿ ನೋಡ್ರಿ. ಚಹಾ ಕುಡ್ಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಒಂಬತ್ತು ಗಂಟೆಗೆ ನಾಷ್ಟ ಮಾಡಿದ್ರೆ ಆತಂತ ಹೇಳಿ ಮೊದಲು ಚಹಾ ಕುಡಿಯಾಕತ್ತೀನಿ. ಯಾಕಂದ್ರೆ ಚಹಾ ಕುಡಿಲಿಕ್ಕಂದ್ರೆ ಏನೋ ಒಂಥರ ಏನೋ ಅರ್ಧಂಬ ಏನೋ ಕೆಲಸ ಏನೋ ಒಂಥರ ಕಳ್ಕೊಂಡಂಗೆ ಆಗುತ್ತೆ ನೋಡ್ರಿ. ಹಾಗಾಗಿ ಚಹಾ ಬ್ರೆಡ್ಡ ಈ ರೀತಿ ನಾನು ಚಹಾ ಒಳಗೆ ಬ್ರೆಡ್ ಎದ್ಕೊಂಡು ತಿನ್ನೋದಿಲ್ಲ ನೋಡ್ರಿ. ಚಹಾದೊಳಗೆ ಈ ರೀತಿ ಪೂರ್ತಿಯಾಗಿ ಬ್ರೆಡ್ಡ ನೆನೆಸ್ಕೊಂಡು ಆ ನಂತರ ಒಂದು ಚಮಚೆ ತೊಗೊಂಡು ಅದನ್ನು ಈ ರೀತಿ ಪೂರ್ತಿಯಾಗಿ ಪೂರ್ತಿಯಾಗಿ ಈ ರೀತಿ ನೆನೆಸಿ ನಾನು ತಿನ್ನೋದಂದ್ರೆ ಭಾಳ ಇಷ್ಟ ನೋಡ್ರಿ. ನಿಮಗೆ ಯಾರ್ಯಾರು ಯಾ ನಿಮ್ಗೆ ಯಾರಿಗಾದರೂ ಈ ರೀತಿ ಹವ್ಯಾಸ ಐತೆ, ಈ ರೀತಿ ಬ್ರೆಡ್ಡನ್ನು ಪೂರ್ತಿಯಾಗಿ ಚಹಾದೊಳಗೆ ಎದ್ದುಕೊಂಡು ತಿನ್ನೋದು ಅಭ್ಯಾಸ ಇತ್ತಂದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಒಬ್ಬೊರಿಗೆ ಒಂದೊಂದು ರೀತಿ ಅಭ್ಯಾಸ ಇರುತ್ತೆ ನೋಡ್ರಿ. ನನಗೆ ಈ ರೀತಿ ಮೆತ್ತನ ಬ್ರೆಡ್ನ ಈ ರೀತಿ ಚಹಾದಾಗ ಪೂರ್ತಿಯಾಗಿ ಅದ್ದಿ ಅದನ್ನು ಚಮಚದಿಂದ ತಿನ್ನೋದಂದ್ರೆ ಭಾಳ ಇಷ್ಟ ನೋಡ್ರಿ. ನಾನು ಈ ರೀತಿ ಮೆತ್ತನ ಬ್ರೆಡ್ ಇದ್ದಾಗ ಇದೇ ರೀತಿ ತಿಂತೀನಿ ನೋಡ್ರಿ. ಹಾಗೆ ಫ್ರೆಂಡ್ಸ, ಇವಾಗ ಚಹಾ ಮತ್ತು ಬ್ರೆಡ್ಡನ್ನು ತಿನ್ನಾಕತ್ತೀನಿ. ರೋಹಿತ್ನು ಕೂಡ ಸಾಲಿಗೆ ಹೋದ, ಅವನದು ವ್ಯಾನ್ ಬಂತು. ಅವನಿಗೂ ಕೂಡ ನಾನು ವ್ಯಾನ್ ಹತ್ತಿಸಿ ಇವಾಗ ಚಹಾ ಕುಡ್ಕೋತ ಕುಂತೀನಿ ನೋಡ್ರಿ. ಅದಿನ್ನೊಂದು ಸ್ವಲ್ಪ ಸುಡಾಕತ್ತಿತ್ತು. ಅಡ್ತಿಗೆ ರೋಹಿತ್ನ ವ್ಯಾನ್ ಹತ್ತಿಸಿ ಬಂದ್ರೆ ಆಯ್ತಂತ ಹೇಳಿ ಅದನ್ನ ಚಾನ ಅಲ್ಲೇ ಚಾನ ಅಲ್ಲೇ ಬ್ರೆಡ್ ಚಾ ನೆನೆಸಿಟ್ಬಿಟ್ಟು ರೋಹಿತ್ಗೆ ಹೋಗಿ ಸ್ಕೂಲಿಗೆ ವ್ಯಾನ್ ಹತ್ತಿಸಿ ಬಂದು ಬಂದ್ಬಿಟ್ಟು ಇವಾಗ ಆರಾಮಾಗಿ ಕೂತು ಚಹಾ ಬ್ರೆಡ್ಡ ತಿನ್ನಾಕತ್ತೀನಿ ನೋಡ್ರಿ. ಟೈಮ್ ಇವಾಗ ಎಂಟೂವರೆ ಆಗ್ಯದ ನೋಡ್ರಿ. ಮೋಹಿತ ಎಂಟು ಗಂಟೆಗೆ ಹೋಗ್ತಾನ, ರೋಹಿತ ಎಂಟೂವರೆಗೆ ಹೋಗ್ತಾನೆ ನೋಡ್ರಿ. ದಿನ ಡೈಲಿ ಇದೇ ರೀತಿ ನಂದು routine ಇರುತ್ತೆ ನೋಡ್ರಿ.
ಹಾಗೆ ಇವತ್ತು ನಾಷ್ಟ ದೋಸೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ನಾನು ಆಮೇಲೆ ಒಂಬತ್ತು ಗಂಟೆಗೆ ಹಾಕ್ಕೊಂಡು ತಿಂತೀನಿ. ಇವತ್ತು ಪಲ್ಯ ಬಂದ್ಬಿಟ್ಟು ಬಟಾಟೆ ಚಟ್ನಿ ಏನು ಮಾಡಿದ್ದಿಲ್ಲ, ದೋಸೆ ಒಳಗೆ ಬಟಾಟೆ ಪಲ್ಯ ಮಾಡಿದ್ನಿ ಫ್ರೆಂಡ್ಸ. ಬಟಾಟೆ ಪಲ್ಯ ಮತ್ತು ಚಪಾತಿನ ಟಿಫಿನ್ಗೆ ಅಂತ ಹೇಳಿ ಇಬ್ಬರಿಗೆ ಕಟ್ಟಿದೆ. ನಾಷ್ಟ ದೋಸೆ ಮತ್ತು ಬಟಾಟೆ ಪಲ್ಯ ತಿಂದರು. ಮತ್ತು ಅದೇ ರೀತಿ ಟಿಫಿನ್ಗೂ ಕೂಡ ದೋಸೆ ಚಪಾತಿ ಮತ್ತು ಬಟಾಟೆ ಪಲ್ಯನ ಹಾಕಿ ಕಳಿಸಿದೆ. ಚಟ್ನಿ ಏನು ಮಾಡಿದ್ದಿಲ್ಲ ಫ್ರೆಂಡ್ಸ ಇವತ್ತು, ಯಾಕಂದ್ರೆ ಬೆಳಿಗ್ಗೆ ಗಡಿಬಿಡಿ ಒಳಗೆ ಅದನ್ನು ಆಗೋದಿಲ್ಲ ಮಾಡೋದಂತ ಹೇಳಿ ಬಟಾಟೆ ಪಲ್ಯನೇ ಒಮ್ಮೆ ಎರಡಕ್ಕೂ ಆಗತ್ತಂತ ಹೇಳಿ ಅದನ್ನು ಮಾಡಿಬಿಟ್ಟು ನೋಡ್ರಿ ಇವತ್ತು. ಇವಾಗ ಚಪಾತಿಯನ್ನು ಪೂರ್ತಿ ಮಾಡಿಲ್ಲ ಫ್ರೆಂಡ್ಸ್, ಇಬ್ಬರಿಗೆ ಬುತ್ತಿ ಪೂರ್ತಿ ಕಷ್ಟ ಮಾಡಿ ಕಟ್ಟಿ ನೋಡಿರಿ. ಆಮೇಲೆ ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಏನು ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ದೋಸೆನೇ ಆಮೇಲೆ ಹಾಕೋಬೇಕಂತ ಹೇಳಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದದ ದೋಸೆನೇ ಹಾಕೋಬೇಕಂತ ಹೇಳಿ ಬಿಟ್ಟು ನೋಡಿರಿ. ಒಮ್ಮೆ ಸಂಜೆಗೆ ಎಲ್ಲರೂ ಬಂದಿರ್ತಾರಲ್ಲ, ಆವಾಗ ಅಡುಗೆ ಮಾಡಿದ್ರೆ ಆತಂತ ಹೇಳಿ ಅಷ್ಟೇ ಬಿಟ್ಟು ನೋಡಿರಿ.
ಹಾಗೆ ಫ್ರೆಂಡ್ಸ್, ನಾನು ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಅಂದ್ರೆ ಅಂದರೆ ಈ ಬಟ್ಟೆ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿನಿ, ಚಿಕ್ಕ ಮಕ್ಕಳ ಬಟ್ಟೆ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಇದಕ್ಕೂ ಮುಂಚೆ ನಾನು ಮಾಡ್ತಿದ್ದೆ, ಆದ್ರೆ ಕಾರಣಾಂತರಗಳಿಂದ ಅದನ್ನಲ್ಲಿ ಅರ್ಧಕ್ಕೆ ಕೈ ಬಿಟ್ಟಿದ್ದೆ. ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಅದ್ರ ಬಗ್ಗೆ ಮನ್ಯಾಗ ಕೇಳ್ಬೇಕಂತ ಅಂದ್ಕೊಂಡಿನಿ. ಕೇಳಿದ್ರೆ ಏನಂತಾರ, ಹ್ಞೂ ಅಂದ್ರೆ ಮಾಡ್ಬೇಕಂತ ಅಂದ್ಕೊಂಡಿನಿ. ಅದೇ ರೀತಿ ನಾನು ಇತ್ತೀಚೆಗೆ ಯೂಟ್ಯೂಬಲ್ಲಿ ಒಂದೆರಡು ವಿಡಿಯೋ ನೋಡಿದೆ. ಅಂದ್ರೆ ದೊಡ್ಡ ಯೂಟ್ಯೂಬರು ದೊಡ್ಡ ಯೂಟ್ಯೂಬರು ಇನ್ನೊಬ್ಬ ಸಣ್ಣ ಯೂಟ್ಯೂಬರ್ಗೆ ಸೀರೆನ ಸೀರೆನ ಕೊಟ್ಟು ಅಂದ್ರೆ ಅವರು ಆರ್ಡರ್ ಮಾಡಿದರು ಸಣ್ಣ ಯೂಟ್ಯೂಬರು ದೊಡ್ಡ ಯೂಟ್ಯೂಬರ್ ಹತ್ರ. ಅವರು ಅವರಿಗೆ ಸೀರೆನ ಪಾರ್ಸಲ್ ಮಾಡಿ ಕೊಟ್ಟು ಕೊಟ್ಟಾರ. ಆದ್ರೆ ಅವ್ರಿಗೆ ಸಣ್ಣ ಯೂಟ್ಯೂಬರ್ಗೆ ಆ ಸೀರೆ ಉದ್ದ ಮತ್ತು ಅಗಲ ಒಂದು ಸ್ವಲ್ಪ ಕಡಿಮೆ ಬಂದದಂತ ಹೇಳಿ ಅವರು ಸಣ್ಣದಾಗಿ ವಿಡಿಯೋ ಮಾಡಿ ಹಾಕ್ಯಾರ. ಇದನ್ನು ದೊಡ್ಡ ಯೂಟ್ಯೂಬರು ಏನೋ ದೊಡ್ಡ ಅಪರಾಧ ಮಾಡ್ಯಾರ ಅವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಬಾಯಿಗೆ ಬಂದಂಗೆ ಬೈದಾರ. ಮತ್ತು ಅದೇ ರೀತಿ ಅವ್ರ ಮನ್ಯಾಗ ಮಕ್ಕಳ ಮ್ಯಾಗ ಕೂಡ ಶಾಪ ಹಾಕ್ಯಾರ. ಆ ರೀತಿ ಮಾಡೋದು ತಪ್ಪು. ಅವರು ತಮ್ಮ ತಮ್ಮ ಅನಿಸಿಕೆಯನ್ನು ಹೇಳಾರ ಅವರು. ಅಂದ್ರೆ ಒಂದು ಸ್ವಲ್ಪ ಉದ್ದ ಕಡಿಮೆ ಆಗ್ಯದ, ಅಗಲ ಕಡಿಮೆ ಆಗ್ಯದ ಅಂಥೇಳಿ ವಿಡಿಯೋದಲ್ಲಿ ಚಿಕ್ಕದಾಗಿ ಹೇಳ್ಯಾರ ಅವರು. ಅದನ್ನು ನೀವು ಫೋನ್ ಮೂಲಕ ಅಲ್ಲೇ ಬಗೆಹರಿಸ್ಕೋಬೋದಾಗಿತ್ತು. ಅದನ್ನು ನೀವು ಹೊಳ್ಳಿ ಈ ಆ ರೀತಿ ವಿಡಿಯೋ ಮಾಡಿಬಿಟ್ಟು ಅವ್ರಿಗೆ ಬೈದಾಗಿ ಬೈದಾಗಿರ್ಬೋದು, ಮತ್ತು ಅವ್ರ ಮನೆಯವ್ರಿಗೆ ಎಲ್ಲರಿಗೆ ಬೈದಾಗಿರ್ಬೋದು. ಮತ್ತು ಮಕ್ಕಳ ಮ್ಯಾಗ ಆ ರೀತಿ ಶಾಪ ಹಾಕಬಾರ್ದು ಫ್ರೆಂಡ್ಸ್. ಮಕ್ಕಳಂದ್ರೆ ಎಲ್ಲ ಮಕ್ಕಳು ಒಂದೇ, ನಮ್ಮ ಮಕ್ಕಳಾದರೂ ಅಷ್ಟೇ, ಇನ್ನೊಬ್ಬರ ಮಕ್ಕಳಾದರೂ ಅಷ್ಟೇ. ಅವ್ರ ಮಕ್ಕಳ ಮ್ಯಾಗ ನಾವು ಶಾಪ ಹಾಕಿದ್ರೆ ಅದು ಆ ರೀತಿ ಮಕ್ಕಳ ಮ್ಯಾಗ ಶಾಪ ಹಾಕಬಾರ್ದು ಅಂಥೇಳಿ ನನ್ನ ಅನಿಸಿಕೆ ನನ್ನ ಅನಿಸಿಕೆ. ಮಕ್ಕಳಂದರೆ ಎಲ್ಲ ಮಕ್ಕಳು ಒಂದೇ ಅಲ್ಲ ಫ್ರೆಂಡ್ಸ್. ಹಾಗಾಗಿ ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಆ ರೀತಿ ಮಕ್ಕಳ ಮ್ಯಾಗ ಶಾಪ ಹಾಕೋದನ್ನು ಮಾಡಬೇಡ್ರಿ ಅಂಥೇಳಿ ನನ್ನ ಅನಿಸಿಕೆ. ಯಾಕಂದ್ರೆ ನಾವು ದೊಡ್ಡ ದೊಡ್ಡವ್ರು ಮಾಡೋ ಜಗಳದ ಮಧ್ಯದಾಗ ಮಕ್ಕಳನ್ನ ಎಳಿಬಾರ್ದು. ಹಾಗಾಗಿ ಮಕ್ಕಳ ಮ್ಯಾಗ ಮಕ್ಕಳ ಮ್ಯಾಗೆಲ್ಲ ಆ ರೀತಿ ಬೈದು ಶಾಪ ಹಾಕೋದು, ಮತ್ತು ಆ ರೀತಿ ಮಕ್ಕಳನ್ನ ಜಗಳದ ಮಧ್ಯೆ, ದೊಡ್ಡ ದೊಡ್ಡವ್ರ ಜಗಳದ ಮಧ್ಯೆ ಮಕ್ಕಳನ್ನ ತೊಗೊಂಡು ಬರೋದು ಆ ರೀತಿ ತಪ್ಪಂತ ನನ್ನ ಅನಿಸಿಕೆ. ನಾನು ಹೇಳೀನಿ, ಯಾಕಂದ್ರೆ ನಾನು ನಿಮ್ಮ ನಿಮ್ಮ ವಿಡಿಯೋನೂ ನೋಡೀನಿ, ಅದೇ ರೀತಿ ಅವ್ರ ವಿಡಿಯೋನೂ ನೋಡೀನಿ. ಹಾಗಾಗಿ ನನಗೆ ನಿಮ್ಮ ಇಬ್ಬರಲ್ಲಿ ಯಾರ್ದು ಸ್ವಲ್ಪ ತಪ್ಪು ಅನ್ಸದ, ಹಾಗಾಗಿ ನಾನು ಅದ್ರ ಬಗ್ಗೆ ನಾನು ಇವತ್ತು ಹೇಳಾಕತ್ತೀನಿ. ಹಂಗೆ ಫ್ರೆಂಡ್ಸ, ಇದರಲ್ಲಿ ನಾನು ನಿಮ್ಮ ಅಂದ್ರೆ ದೊಡ್ಡ ಯೂಟ್ಯೂಬರ್ ಆದ ನಿಮಗೂ ಕೂಡ ನಾನು ತಪ್ಪದಂತ ಹೇಳಿಲ್ಲ. ಯಾಕಂದ್ರೆ ನಿಮಗೂ ಕೂಡ ಸಾಕಷ್ಟು ಪಾರ್ಸಲ್ ಅಂದ್ರೆ ಬಟ್ಟೆನೆಲ್ಲ ನೀವು ತೊಗೊಂಡಿರ್ತಾರಲ್ಲ, ಡಿಗ್ಗಿಗಟ್ಟಲೆ ಬಟ್ಟೆ ಬಂದಿರ್ತಾವೆ. ಅದ್ರಾಗ ನಿಮ್ಗೆ ಯಾವುದಾದ್ರೂ ಸಡನ್ನಾಗಿ ಪಾರ್ಸಲ್ ಕಳ್ಸೋದು ಬಂದಿತ್ತಂದ್ರೆ ನೀವು ಸ್ವಲ್ಪ ನೋಡಿ ಮಾಡಿ ಬಟ್ಟೆನ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಪಾರ್ಸಲ್ ಕಳಿಸ್ಬೇಕಂಥೇಳಿ ನನ್ನ ಅನಿಸಿಕೆ. ಯಾಕಂದ್ರೆ ನೀವು ಅವಸರದಾಗ ಏನೋ ಏನೋ ಒಂದು ಪಾರ್ಸಲ್ ಕಳಿಸಿರ್ತೀರ, ಅದು ಬಂದಿತ್ತು, ಅದನ್ನು ಅವರು ತೊಗೊಂಡವ್ರಿಗೆ ಸ್ವಲ್ಪ ಬಟ್ಟೆ ಒಳಗೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿ ಆಗಿ ಅದನ್ನು ಏನಾದರೂ ಅವ್ರು ನಿಮ್ಗೆ ಹೇಳಿದ್ರೆ ಅದನ್ನು ಸ್ವಲ್ಪ ಸಮಾಧಾನದಿಂದ ಕೇಳಿರಿ. ಅದಕ್ಕೆ ನೀವು ಅಂದ್ರೆ ಅದಕ್ಕೆ ನೀವು ಈ ರೀತಿ ರೇಗಾಡೋದು ಅಂದ್ರೆ ಕಸ್ಟಮರ್ ಮ್ಯಾಗ ರೇಗಾಡೋದು ಅದು ತಪ್ಪು ಅಂತ ಹೇಳಿ ನನ್ನ ಅನಿಸಿಕೆ. ನೀವು ಕಸ್ಟಮರ್ ಜೊತೆ ಪ್ರೀತಿಯಿಂದ ಇದ್ರೆ ತಾನೇ ಅವ್ರು ನಿಮ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಕಸ್ಟಮರ್ಗಳು ನಿಮ್ಗೆ ದೊರೆಯಕ್ಕೆ ಸಾಧ್ಯ ಅಂಥೇಳಿ ನನ್ನ ಅನಿಸಿಕೆ. ಅಂದ್ರೆ ನೀವು ನಿಮ್ಗೆ ನೀವು ನೀವು ಅಂದ್ರೆ ಬಟ್ಟೆ ಮಾಡೋ ಬಟ್ಟೆನ ನೀವು ಪಾರ್ಸಲ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಚೆಕ್ ಮಾಡಿ ಪಾರ್ಸಲ್ ಮಾಡಿರಿ ಅಂಥೇಳಿ ನಂದೊಂದು ಚಿಕ್ಕ ಸಜೆಷನ್ ಅಂಥೇಳಿ ತಿಳ್ಕೊರಿ. ಅದೇ ರೀತಿ ಫ್ರೆಂಡ್ಸ, ನಾನು ಇನ್ನೂ ಮನ್ಯಾಗ ಹೇಳಿಲ್ಲ, ಅಂದ್ರೆ ನಾ ನಾ ಹೊಳ್ಳಿ ಬಟ್ಟೆ ವ್ಯಾಪಾರನ ಸ್ಟಾರ್ಟ್ ಮಾಡೋದನ್ನು ಮನ್ಯಾಗ ಹೇಳಿಲ್ಲ. ಹೇಳಿದ್ರೆ ಏನಂತಾರ ಗೊತ್ತಿಲ್ಲ. ಒಂದು ವೇಳೆ ಹ್ಞೂ ಅಂದ್ರೆ ನಾನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಚಿಕ್ಕದಾಗಿ ಒಂದು ಅಂಗಡಿ ಕೂಡ ಒಂದು ಇತ್ತು ನಂದು, ನೋಡಬೇಕು. ಹ್ಞೂ ಅಂದ್ರೆ ಮತ್ತೆ ಹೊಳ್ಳಿ ರೀಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಬೇಡ ಅಂತಂದ್ರೆ ಅಲ್ಲಿ ಅದನ್ನು ಅಲ್ಲಿಗೆ ಕೈ ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಹೀಗೆ ವ್ಲಾಗನ್ನು ನೋಡ್ತೀರಿ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.